Hi hello good evening, welcome back to my YouTube channel. So finally ಇವತ್ತು ಯಾವ ವಾರ? ಬುಧವಾರ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಕರ್ಕೊಂಡು ಹೋಗ್ತಾವ್ರೆ. ಅವ್ರು ಬರೀ ಕಡಲೆಕಾಯಿ ಮಾತ್ರ ಸ್ಪಾನ್ಸರ್ ಮಾಡೋದಂತೆ, ಇನ್ನು ಮಕ್ಳಿಗೆಲ್ಲ ನಮ್ಮದೇ ಖರ್ಚು.
ಹಾಯ್ ಅನಿ.
ಸೊ ಹಾಗಾಗಿ ನಮ್ಮ ಬ್ಯಾಗನ್ನು ಕ್ಯಾರಿ ಮಾಡಿದ್ದೀವಿ. ಸೊ ಇವತ್ತು ನಾವೇ ಬಿಗ್ ಬಾಸ್.
ಆ ಕಂಟೆಸ್ಟೆಂಟ್ ಮಾತಾಡಿ.
ಇವನ್ಗಂತೂ ಏನು ಕೊಡಲ್ಲ, ಏನೇನು ತಗೊಳಲ್ಲ ಅಂತ ಹೇಳೋನು.
ಹಾ ಹಾಯ್ ಮಾಡಿ ಗಾಯ್ಸ್. ಕಡಲೆಕಾಯಿ ಪರ್ಸೆಗೆ ಹೋಗೋರು.
ಹ್ಞೂ ಎಲ್ಲ ಅವ್ರ ಕೈಲಿ ತರಿಸ್ಕೊಂಬಂದ್ಬಿಡೋದು. ನಡ್ರಿ, ಇವಳಿಗೆ ತೋಮರ್ ಕೊಟ್ಟಿಲ್ವಂತೆ,
ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ನಮಗೆ.
ಹಾಗಾಗಿ ಬೀಗ ಮನೆ ಬೀಗ. ಸೊ ಹೋಗಲ್ಲ ಹೋಗಲ್ಲ ಅಂತ ಇವಾಗ ಹೊರಟಿದ್ದೀವಿ.
ಕಡಲೆಕಾಯಿ ಸ್ಪಾನ್ಸ್ ಪಾಪ.
ವಿಡಿಯೋ ಮಾಡೋಣ. ನೀನ್ ಏನು ಕೇಳಲ್ಲ ಅಂದೆ ತಾನೆ ಇವಾಗ?
ಹಾ ನೀ ಬೇಡ ಅಂತಲ್ಲ ಮಗ್ನೆ ಅದೆಲ್ಲ.
ನೀನ್ ಏನು ಕೇಳಲ್ಲ ಅಂದಿದ್ದಕ್ಕೆ ತಾನೆ ಕರ್ಕೊಂಬಂದಿದ್ದು.
ಹಾ ಯಾವುದು ಅದೆಲ್ಲ ಆಮೇಲೆ ತಗೊಳ್ಳೋಣ ಬಾ, ಅಲ್ಲಿ ರೌಂಡ್ ಹಾಕೊಂಡು.
ನಮ್ಮ ಡ್ಯಾಡಿ ಕಡಲೆಕಾಯಿ ನಾವೆಲ್ಲ ಟಾಯ್ಸ್ ನೋಡ್ತಾ ಇದ್ವಿ.
ಕಡಲೆಕಾಯಿ ತಗೋಬೇಕಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ನಿಮ್ ಡ್ಯಾಡಿ.
ಹಾ
ಆಗಲ್ಲ
ನಿಮ್ ಕಡೆ ಅವ್ರೆ ಅಪ್ಪ ಹೇಳೋದು ಕರೆಕ್ಟು. ನಿಮ್ ಕಡೆ ಅವರೇ ಅವರು ಏನ್ ಮಾಡಿದ್ರು ಮುರಿದಾಗಲ್ಲ ಅವು.
ಏನಂತ
ಅದನ್ನೆಲ್ಲ ನೋಡೋಣ.
ನೋಡು, ಎಷ್ಟೊಂದಿದೆ.
ಇಷ್ಟೇ ಅಲ್ವಾ ಬ್ರೇಸ್ಲೆಟ್?
ಹಾ ಇದು ಇದೆ ನೋಡು, ಇವೆಲ್ಲ ಸ್ಟಾರ್ಗಳ್ದು. ಗೊತ್ತಿಲ್ಲ ಎಷ್ಟು ಅಂತ. ಕಡ್ಲೆಕಾಯಿ ಪರಿಷೆಗೆ ಕರ್ಕೊಂಡ್ ಬಂದಿದ್ದೀರಾ
ಸೊ ನೋಡಿ ಗಾಯ್ಸ್, ನಾವು ಮೋಮೋಸ್ ತಿನ್ನೋಕ್ ಬಂದಿದ್ದೀವಿ.
ರೀ? ಜಾಸ್ತಿ ಆಗತ್ತೆ ರೀ, ಇಷ್ಟೊಂದು ತಿನ್ನಲ್ಲ.
ಏನಾಗಲ್ಲ ತಿನ್ನಮ್ಮ.
ಬಿಸಿ ಅಂತ ಇವ್ರಿಗೆ. ಬನ್ನಿ ಗಾಯ್ಸ್, ಮಶ್ರೂಮ್ ಟೇಸ್ಟ್ ಮಾಡೋಣ.
ಬಾಯಿಗೆ ಹಾಕಿದ್ರೆ ಕರ್ಗೋಗ್ಬೇಕು.
ಇದು ವೆಜ್ಜು ಮಾಡಿ
ಇದು
ಬೇಡ ಬೇಡ, ನಾನು ನಾನು ಎಳ್ನೀರು ಕುಡಿದಿದ್ದೀನಿ, ಬೇಡ.
ಯಾಕೆ
ಅಯ್ಯಮ್ಮ, ಯಾರು ನಾನು ಒಂದು ತಿನ್ನಲ್ವಾ?
ನೋಡಿ ಇವ್ರು, ನೋಡಿ ಇವ್ರದೇ ಆದ ಲೋಕದಲ್ಲಿದ್ದಾರೆ ಇವರು. ಇವ್ರು ಇವ್ರು ಲೋಕದಲ್ಲವ್ರೆ, ಇವರು ತಿನ್ನೋ ಲೋಕದಲ್ಲಿದ್ದಾರೆ.
ಮಶ್ರೂಮ್
ತಲೆ ಮೇಲೆ ಬೆಳೆಸ್ಬಿಟ್ರಿ, ಹುಷಾರಾಗಿರಿ.
ಮಶ್ರೂಮ್
ತಿನ್ನೋ ಹುಟ್ಟು ನೋಡ್ರಿ.
ಮಶ್ರೂಮ್ ಚೆನ್ನಾಗಿದೆ. ಹ್ಮ್ ತೋರ್ಸು, ಒಳಗ್ ತೋರ್ಸಪ್ಪ.
ಇವರು ಮೊಮೋಸ್ ಗಿರಾಕಿಗಳು, ಇವರು ಮೊಮೋಸ್ ಅಭಿಮಾನಿಗಳು.
ಆಕ್ಚುಲಿ ಫಸ್ಟ್ ಟೈಮ್ ತಿಂತಾ ಇರೋದು ನಾನು ಮೋಮೋಸು. ಸಖತ್ ಸ್ಪೈಸಿ ಆಗಿದೆ ಚಟ್ನಿ ಮಾತ್ರ.
ನಾನು ತಿಂದಿದ್ದೀನಿ.
ತಿನ್ನೋದು ನೋಡಿ ಫ್ರೆಂಡ್ಸ್, ಹೆಂಗ್ ತಿಂತಾರೆ.
ಹ್ಮ್ ನಾಳೆ ತಿಂದಿದ್ದೀನಿ.
ಇನ್ನ ಎರಡು ತಿನ್ಬಿಟ್ಟು ಕೊಡು.
ಫ್ರೈಡು ಇದೆಯಂತೆ, ನಾವು ಫ್ರೈಡ್ ತಗೋಬೋದಾಗಿತ್ತು.
ಪಪ್ಪನ ಇಟ್ಕೊಂಡು ಇರು ಇರು.
ನಿಮ್ಮಪ್ಪ ಪಟ್ಟಂತ ಆರ್ಡರ್ ಮಾಡ್ಬಿಡುತ್ತೆ, ನಮ್ಮನ್ನ ಕೇಳೋದೇ ಇಲ್ಲ.
ಮಾ ಹಾ
ಒಂದೊಂದು ಕೊಡಿ ಅಂದ್ರೆ ಕೊಟ್ರಲ್ಲ.
ಅಮ್ಮ ಇಲ್ಲಿ ಒಂದು ಮಶ್ರೂಮ್ ಇಟ್ಟಿದ್ದೀನಿ, ಕರೆಕ್ಟಾಗಿ ನಾಲ್ಕು ನಾಲ್ಕಾಗುತ್ತೆ,
ಹ್ಮ್
ಫ್ರೈಡು ಬೇಕಾದ್ರೆ ಎಲ್ಲ ಹೇಳಿ.
ಹ್ಮ್
ಜಾಸ್ತಿ ಆಗಿ ಹೋಗುತ್ತೆ. ಒಂದು ಮಶ್ರೂಮ್ ಟೇಸ್ಟ್ ಮಾಡುವ
ಎಲ್ಲ ತಿನ್ನಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಫ್ರೈಡ್ ತಗೊಳಮ್ಮ.
ಹಾ ಅಷ್ಟೇ.
ನಿಮಗೆ ನಿಮಗೆ ಕನ್ನಡ ಬರುತ್ತಾ?
ಕನ್ನಡ ಮಾತಾಡ
ಬರುತ್ತೆ ಬರುತ್ತೆ ಸರ್.
ಯಾವಾಗಿಂದ ಕನ್ನಡ ಕಲ್ತಿದ್ದೀರಾ?
ಇಪ್ಪತ್ತು ವರ್ಷ ಹಿಂದೆ.
ಅಬ್ಬಾ, ನೋಡಿ ಫ್ರೆಂಡ್ಸ್, ಮೋಮೋಸ್ ಚೆನ್ನಾಗಿ ಮಾಡ್ತಾರೆ.
ನಮ್ಮ ಇದಕ್ ಬಂದು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ನೋಡಿ. ಎಷ್ಟೊಂದ್ ಜನ ಮಾತಾಡೋದೇ ಇಲ್ಲ.
ನಾವೆಲ್ಲ ಜನ ಜೊತೆ ಕನ್ನಡ ಮಾತಾಡೋದು.
ಇವರು ಗಂಡ ಹೆಂಡತಿ ಇಬ್ಬರೂ ತುಂಬ ಚೆನ್ನಾಗಿ ಕಸ್ಟಮರ್ ಹತ್ರ ಕೈಂಡಾಗಿ ಮಾತಾಡ್ತಾರೆ.
ಮೋಮೋಸು ತುಂಬ.
ಹಾಗೆ ತುಂಬಾ ಚೆನ್ನಾಗೂ ಇತ್ತು ಮೋಮೋಸು ಕೂಡ. ಲಿಮಿಟೆಡ್ ಸ್ಟಾಕ್ ಇರುತ್ತಂತೆ, ಜಾಸ್ತಿ ಮಾಡಲ್ಲ ಇವರು. ಹಾಗಾಗಿ ಫಸ್ಟೇ ಹೇಳ್ಬಿಡ್ತಾರೆ ಏನೇನಿದೆ ಅಂತ. ಮತ್ತು ಇಪ್ಪತ್ತೈದು ವರ್ಷದಿಂದ ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ಕನ್ನಡ ತುಂಬ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ. ನಾವೇನು ಮಾತಾಡಿದ್ರು ಅವ್ರಿಗೆ ಅರ್ಥ ಆಗುತ್ತೆ. ಅವರು ಕೂಡ ನಮ್ಮ ಜೊತೆ ಕನ್ನಡದಲ್ಲೇ ಚೆನ್ನಾಗಿ ಮಾತಾಡ್ತಾರೆ. ಕೆಲವೊಬ್ಬರೆಲ್ಲ ಕಸ್ಟಮರ್ಸ್ನ ರೆಸ್ಪಾನ್ಸೇ ಮಾಡಲ್ಲ, ಆ ಥರ ಇರ್ತಾರೆ. ಬಟ್ ಇವರು ಆ ಥರ ಅಲ್ಲ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ಅವ್ರನ್ನ ಕೇಳ್ಬಿಟ್ಟೆ ಮಾಡೋದು, ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗಲ್ಲ ನಾನು.
ಸೊ ಫ್ರೆಂಡ್ಸ್, ಕಡಲೆಕಾಯಿ ಪರಿಷೆಯಿಂದ ಏನೇನು ಟಾಯ್ಸ್ ತಂದಿದೆ ತೋರಿಸ್ತೀನಿ ನೋಡಿ.
ಅಂದ್ರೆ ಈ ಸ್ಟಾಕ್ ಇರೋಷ್ಟೆಲ್ಲ ಕೊಟ್ಟಿದ್ದೀವಿ, ಇನ್ನೊಂದು ಕಾರ್ ಇದೆ.
ನೋಡಿ ಇದು ಇನ್ನೊಂದು ಕಾರ್ ಬಿಡ, ಎರಡು ಕಾರ್ ಕೊಟ್ಟವ್ರೆ.
ಹಾಂ, ವೇರಿಯಂಟ್ಸ್ ಬಂದಿಲ್ಲ, ಹಂಗೆ ವೆರೈಟೀಸ್ ಬಂದಿಲ್ಲ ಸರ್.
ಎರಡು ಕಾರ್ ಒಂದೇ ಸತಿ ಬಿಟ್ರು.
ಇಲ್ಲಿಡು, ಫಸ್ಟ್ ಸ್ಟಾರ್ಟ್
ವೇರಿಯಂಟ್ಸು ಅದಕ್ಕೆ
ಹಾ,
ಬಿಡ್ಬೇಕು.
ಆಯ್ಕೆ ಕೇಳಿ ಏನು ಇಲ್ಲ ಐತೆ.
ಇಲ್ಲಿ ಟಾಪಿಂದ ಬಿಡ.
ಅದೇ
ಇದು ಹಿಂಗೆ ಬಿಟ್ರೆ ಹಿಂಗೆ ಹೋಗುತ್ತೆ. ನೂರ ಐವತ್ತು ರೂಪಾಯಿ ಇದು. ಫೋರ್ ಸ್ಟೆಪ್ ಇರೋದು, ಮೂರು ಸ್ಟೆಪ್ ಇರೋದು ಮಾತ್ರ ನೂರ ಮೂವತ್ತು ರೂಪಾಯಿ ಅಂತ ಅಂದರು.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಸೊ ಇದೊಂದು ತಂದ್ವಿ. ಆ ಹೆಲಿಕಾಪ್ಟರ್ ಓಪನ್ ಬಿಡಮ್ಮ ಋತು.
ಹಾಂ, ಹೌದು ಸರ್, ಹೌದು.
ನೋಡಿ, ನಾವು ಬೆನ್ಕೆರೆ ತಂದ್ವಿ, ಹಾಳು ಮಾಡಿದ್ರು. ಇವಾಗ ಮತ್ತೆ ಹೊಸ ತಗೊಬಂದಿದ್ದೀನಿ. ಇದು ಫುಲ್ ಸ್ಟಿಕ್ ಇರೋದು. ಚಿನ್ನ, ಇದೇನಿದು?
ಹ್ಞೂ, ನಮ್ಮ ಮಾತಕ್ಕೆ ನಮ್ಮ ಮೇಲೆ ಇಟ್ಬಿಡ್ತಾರೆ.
ಆ ಭೂತ ಅಂತ ಇದು.
ಗುಟ್ಟ
ಹಾಂ,
ಇದೊಂದು ಹೆಲಿಕಾಪ್ಟರ್ ತಂದೆ, ಹಂಡ್ರೆಡ್ ರುಪೀಸು. ಏಯ್, ಲೈಟ್ಸ್ ಎಲ್ಲ ಬರುತ್ತೆ ನೋಡು. ಇದು ಚೆನ್ನಾಗಿದೆ.
ಇದು ನಮ್ಮ ಪಾಪಕ್ಕೆ ತಗೊಳ್ಳೋಣ ಅಂದ್ರೆ ಇವನು ಎಷ್ಟೆಲ್ಲ ತಗೊಂಡವನು ಆಲ್ರೆಡಿ.
ಹ್ಞೂ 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 ಹ್ಞೂ
ಇದು
ಇದು ನಾವು ತಗೊಂಡು ಬಂದ್ವಿ, ನಮ್ಮ ಮನೆಯವರು ಅಷ್ಟರಲ್ಲಿ ಇದನ್ನು ತಗೊಂಡಿದ್ರು. ಇದು ಅಷ್ಟೇ, ಇದು ಡ್ಯಾನ್ಸ್ ಆಡುತ್ತೆ ಕಾರು.
ಆ ಬಿಡ್ಲಾ
ಹಾಂ ಬಿಡು, ಆ ಗೋಡೆಗೆ ಹೋದ್ರೆ ಗೋಡೆಗೆ ಗುದ್ದಬೇಕದು.
ಆಯ್ಕೆ ಹತ್ಕೊಂಡು ಹೋದ್ರು ಇಲ್ಲಿ ಕಳಿಸ್ಕೊಡಿ ಮಾತಾಡಿ ಹಂಗೆ ಅಂತ. ನೋಡಪ್ಪ, ಮಾತಾಡ್ತೀನಿ ನೋಡೋಣ ಏನು ಮಾಡ್ತಾರೆ ಅಂತ
ಅಲ್ಲಿ ಗೋಡೆಗೆ ಗೋಡೆಗೆ ಗುದ್ದಿರ್ಸು.
ಹಿಂಗ
ಹಾಂ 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 ಏ ಹಿಂಗೆ ಮಾಡಿ ಹಾಕೆ,
ಮಾತಾಡ್ತೆ. ಯಾಕೆ ಸಿ ಎಸ್ ಎಲ್ಲಿಲ್ಲ ಸರ್ ಸ್ಟಾಕು?
ಹಿಂಗ
ಹಿಂಗೆ ಎಳೆದು ಹಿಂಗೆ ಮಾಡಾಕು. ಹಾಂ ಹಂಗೆ.
ಹಿಂಗ
ಹಾಂ ಹಾಂ
ಹಂಗಲ್ಲ ಇದು.
ಅಯ್ಯ ಹಾಗೆ ಕಣೆ ಅಪ್ಪ ಹಾಕಿ ಮಾಡಿದ್ದು.
ಹೌದಾ? ನಾನೆಲ್ಲ ಸ್ಟಾಕು ಮಾಮೂಲಿ ಏನೇನಿದೆಯಲ್ಲ ವೇರಿಯಂಟ್ಸು.
ಅಲ್ಲ ನೋಡಲ್ಲ, ಹಂಗೆಲ್ಲ ಡ್ಯಾನ್ಸ್ ಆಡುತ್ತೆ. ಎತ್ಕೋ ಬಾ, ಇಲ್ಲಿ ತೋರ್ಸು.
ಮನೆಗೆ ಹೋಯ್ತು.
ಹಾಂ,
ಹಾಂ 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 ಹಾಂ.
ಏ ಗೋಡೆಗೆ ತಗ್ಲಿದ್ರೇನೆ ಅದು ಗೊತ್ತಾಗೋದು.
ಓಕೆ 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 ಓಕೆ.
ಒಂಟೆ ಹೋಯ್ತು ಒಳಕ್ಕೆ, ಒಳಗೋಗಿ ಡ್ಯಾನ್ಸ್. ಸೊ ಅವರೆಲ್ಲ ಅದು ತಗೊಂಡ್ರು, ನಾನೊಂದು ಪುಟಾಣಿ ತಗೊ, ಪುಟಾಣಿ ಅನ್ನೋದೇ ಬರುತ್ತೆ. ಎಂಥದಿದು ಪಿಂಗಾಣಿ ಎಲ್ಲ, ಇದಕ್ಕೇನೋ ಜಾಡಿ ಜಾಡಿ ತಗೊಂಡು ಬಂದೆ.
ಪಿಂಗಾಣಿ.
ಇನ್ನೊಂದು ಹಂಡ್ರೆಡ್ ರುಪೀಸ್ ಕೊಟ್ಟು ತಂದೆ. ಇದು ಸಾಕು, ಇದು ಹುಣ್ಸೆಹಣ್ಣು ಹಾಕೋಕ್ಕೆ ಅಂತ. ಲಾಸ್ಟ್ ಟೈಮ್ ಬಂದು ಉಪ್ಪು ಮತ್ತು ಎಲ್ಲ ಉಪ್ಪು ಹಾಕೋಕ್ಕೆ ಎರಡು ತಂದಿದ್ದು, ಈ ಸತಿ ಹುಣ್ಸೆಹಣ್ಣು ಹಾಕಕ್ಕೆ ತೊಗೊಬಂದಿದ್ದೀನಿ. ಇದೊಂದು ಪಿಂಗಾಣಿ ತಂದೆ ನಾನು. ಇವಳು ಪ್ಯಾರೇಜೂಟ್ ತೊಗೊಂಡವಳೆ. ಮತ್ತು ಇದೊಂದು ರಂಗೋಲಿ ಬಿಡೋದು ಅಂತ ತೊಗೊಂಡೆ ನಾನು, ನಾಲ್ಕು ಎಳೆ ಬರೋದು. ಇದು ಇಪ್ಪತ್ತೈದು ರೂಪಾಯಿ.
ಹಾ ನೋಡಿ ನೋಡಿ ಗೈಸ್, ಅದೇ
ಏ ಮೇಲ್ ಬಿಡಬೇಕದು ಕ್ಲೀನಾಗಿ ತೆಗೆದು.
ನಿಮ್ ಪಪ್ಪ ಗೊತ್ತು
ಹ್ಞೂ ನಿಂಗೆ ಗೊತ್ತಿಲ್ಲ.
ಡ್ಯಾಡಿ.
ಕೈ ಬರುತ್ತೆ ಚೇರು.
ಮಾಮೂಲಿ ಹುರಿದಿರೋ ಕಡಲೆಕಾಯಿ ಮತ್ತು ಹಸಿ ಕಡಲೆಕಾಯಿ ನೂರು ನೂರು ರೂಪಾಯಿಗೆ ತೊಗೊಂಡು ಬಂದ್ವಿ ರೀ.
ಓ ಇಲ್ಲ,
ನೀವು ಮತ್ತೆ ತಗೋತೀನಿ ಅಂದ್ರೆ ತಗೊಳ್ಳಿಲ್ವಾ ಕಡಲೆಕಾಯಿ?
ಏನ? ಇಲ್ಲ ಇಲ್ಲ, ಇದು ಬಿಟ್ರೆ ವಿಷಯ.
ಮತ್ತು ನಾನು ಎರಡು ಬ್ರೇಸ್ಲೈಟು ಮತ್ತು ಉಂಗುರಗಳು ತಗೊಂಡೆ ನೋಡಿ, ಎಷ್ಟು ಚೆನ್ನಾಗಿದೆ ಬ್ರೇಸ್ಲೈಟು.
ಇದು ಹಿಂಗ್ ಮೇಲ್ ಬರ್ಬೇಕು, ಇದು ಕೆಳಗಡೆ ಬರ್ಬೇಕು. ಇದು ಹಿಂಗ್ ಎಳೆದ್ಬಿಟ್ಟು ಹಿಂಗ್ ಬಿಡೋದು ಹಿಂಗೆ.
ಏನು ಹೆಂಗೆ ಹೇಳು ಹಿಂಗ
ಹಂಗೆಲ್ಲ ಹೊಡ್ಕತ್ತೆ ಕೈಗೆ.
ಬ್ರೇಸ್ಲೈಟು ಐವತ್ತು ರೂಪಾಯಿ, ಎರಡು ಕಲರ್ ತೊಗೊಂಡಿದ್ದು, ವೈಟ್ ಒಂದು ಅದೊಂದು.
ಹಿಂಗ
ಮತ್ತು ಸೊ ಈ ಉಂಗುರಗಳು ತೊಗೊಂಡ್ವಿ. ನನ್ನ ಮಗಳದು ಬಟರ್ಫ್ಲೈ ಮತ್ತು ಹಾರ್ಟ್ದು, ಈ ಕಲರ್ಸ್ ಕಲರ್ಸು ಮತ್ತು ಫ್ಲವರ್ ಇರೋದು ನಂದು.
ಇದು
ಇಪ್ಪತ್ತು ರೂಪಾಯಿ ಇವು. ಇದು ಮಾತ್ರ ಬ್ರೇಸ್ಲೆಟ್ ಐವತ್ತು ರೂಪಾಯಿ. ಇದು ಅವಳು ತೊಗೊಂಡ್ಲು, ನಂದೊಂದು ಗ್ರೀನ್ ಕಲರ್ದು. ಯಾರಿಗೆ ಯಾವ್ದಿಷ್ಟ ಅದು ಹಾಕೋಬೋದು, ಎಕ್ಸ್ಚೇಂಜ್ ಮಾಡಿ. ಹಾಂ
ನೀ ಕೈ ಹೊಡ್ಕತ್ತೆ.
ಹಿಂಗ ಹೌದಾ?
ಹಾ,
ಹಾಂ ಬಿಡ.
ಕೈ ಹೊಡ್ಕೊಳಕ್
ಏ ನಿಮ್ಮ ಅಪ್ಪಂಗೆ ಹೇಳ್ಕೊಟ್ಟಿಲ್ಲ ಸರಿಗೆ ನಿನಗೆ, ಸುಮ್ಮನಿರು.
ಹಿಂಗ ಡ್ಯಾಡಿ, ಕ್ಲೀನಾಗಿ ಹೇಳು.
ಹ್ಞೂ, ಅದು ಕ್ರಾಸ್ ಮಾಡಿ ಇಡ್ಬೇಕು ನೀನು.
ಹಿಂಗ ನೀ ತೋರ್ಸು ಹಿಡ್ಕೊಂಡ.
ಅವರಪ್ಪ ತಿಂತಾವ್ರೆ, ಇವಳು ಇರಿಟೇಟ್ ಮಾಡ್ತಾವಳೆ.
ಹಾ, ನೋಡಿ, ಇದು ಹಿಂಗೆ ಹಿಡ್ಕೊಂಡು ಏನೋ, ಇದು ಹಿಂಗೆ ಹಿಡ್ಕೊಂಡು ಇದು ಕ್ರಾಸಲ್ಲಿ ಇರ್ಬೇಕು ಅದು.
ಇವಾಗಲೇ ಬಿಡು ಅಂತ.
ಏನೋ ಅರ್ಥ ಆಯ್ತಾ?
ಆಯ್ತು.
ಇದು ಹಿಂಗೆ ಸ್ಟ್ರೈಟ್ ಬಂದ್ರೆ ನಿನ್ ಕೈ ಹೊಡೆಯುತ್ತೆ.
ಹ್ಞೂ
ಇದು ನಿಂಗೆ ಹಿಡ್ಕೊಂಡು ಏನೋ ಹಿಂಗೆ ಬಿಡ್ಬೇಕು.
ಆ
ವಾವ್, ಉಲ್ಟಾ ಹಾಕ್ಬಿಟ್ಟೆ.
ಕಡಲೆಕಾಯಿ ಚೆನ್ನಾಗೈತೆ ದಪ್ಪ ದಪ್ಪಕ್ಕೆ. ನೂರು ರೂಪಾಯಿಗೆ ಮೂರು ಸೇರು ಅಂತ, ಅದೇನು ಸೇರು ಇರಲ್ಲ, ಪಾವು ಥರ ಇರುತ್ತೆ. ಬಟ್ ದಪ್ಪ ದಪ್ಪಕ್ಕೆ. ನಮ್ಮ ಮನೇಲಿ ಹಸಿ ಕಡಲೆಕಾಯಿ ಬೀಜ ಯಾರೂ ತಿನ್ನಲ್ಲ ಬೇಯಿಸಿದ್ರೆ, ನನ್ನೊಬ್ಳಿಗೆ ಇಷ್ಟ ಆಗೋದು. ಇವಳಲ್ಲಿ ಮೋಮೋಸು ತಿಂದ್ಬಿಟ್ಟು ಬಂದಿರ್ಲಿ, ಬ ವಡೆ ತಿಂತವಳೆ.
ಇಲ್ಲ, ಏಯ್ ವಡೆ ಎಲ್ಲ ಮೋಮೋಸ್ ಇದು ಫ್ರೈಡ್ ಮೋಮೋಸ್ ಟೇಸ್ಟ್ಗೆ ನಾನದ
ಮೋಮೋಸಾ? ಫ್ರೈಡ್ ಮೋಮೋಸು. ನನಗೆ ಅಲ್ಲಿ ಫ್ರೈಡ್ ಮೋಮೋಸ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಇದಾರಲ್ಲ, ಇದು ಎಂತ ವೆಜ್ ಮೋಮೋಸು ಮತ್ತು ಮಶ್ರೂಮ್ ಮೋಮೋಸ್ ಎರಡನ್ನೂ ಆರ್ಡರ್ ಮಾಡಿಬಿಟ್ರು. ಎರಡು ಒಂದೊಂದು ಕೊಟ್ಬಿಡಿ ಅಂತ. ಬೇರೆಯವ್ರು ಕೇಳಿದ್ರು ಫ್ರೈಡ್ ಮೋಮೋಸು, ಆವಾಗ ನಂಗೆ ಗೊತ್ತಾಯ್ತು ನಾವು ಫ್ರೈಡ್ ಮೋಮೋಸ್ ಇಸ್ಕೊಬೋದಲ್ವಾ ಅಂತ.
ನೋಡಿ ಗೈಸ್,
ಆಮೇಲೆ ಹಾಫ್ ಪ್ಲೇಟ್ ಇಸ್ಕೊಂಬಂದವ್ರೆ.
ನೋಡಿ ಇಲ್ಲಿ ಟೇಸ್ಟ್ ಮಾಡೋಣ.
ಮಾಡು. ಇವಳು ರಕ್ಷಿತಾ ಆಗ್ಬಿಟ್ಟವಳೆ, ಬಿಗ್ ಬಾಸ್ ರಕ್ಷಿತಾ.
ಸೊ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್, ಟಾಟಾ. ಹೋಗಲ್ಲ ಹೋಗಲ್ಲ ಅಂತ ಕೊನೆಗೂ ಕಡಲೆಕಾಯಿ ಪರಿಷೆಗೆ ಹೋಗಿ ಇರೋ ಬರೋ ದುಡ್ಡೆಲ್ಲ ಬೋಳಿಸ್ಕೊಂಡ್ ಬಂದಿದ್ವಿ. ಇವತ್ತು ಎಷ್ಟು ಜನ ರಶ್ ಇದ್ದಾರೆ ಅಂದರೆ ಯಪ್ಪಾ ದೇವ್ರೆ. ಬುಧವಾರ ಇರೋದಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿರ್ತಾರೆ, ಬರೀ ಫುಟ್ಪಾತ್ ಮೇಲೆ ಇರ್ತಾರೆ. ಅಂದರೆ ಸಖತ್ ರಶ್ ಇದ್ದಾರೆ ಇವತ್ತು ಕೂಡ. ಒಳಗೋಗಿ ಈಚೆ ಬರೋಷ್ಟೊತ್ತು ಸಾಕಾಯಿತು. ನನಗೊಂದು ಪಿಂಗಾಣಿ ತೊಗೊಂಡೆ, ತುಂಬ ಇಷ್ಟ ಆಯ್ತು. ಪಿಂಗಾಣಿ, ಪಿಂಗಾಣಿನ ಜಾಡಿ, ಜಾಡಿ, ಪಿಂಗಾಣಿದು ಜಾಡಿ.
ಅವ್ರು ಇಂಗ್ಲೀಷಲ್ಲಿ ಸ್ನಾನ ಮಾಡ್ಕೊತಾರೆ. ಹಾಂ, ಹೇಳು, ಎಕ್ಸ್ಪ್ಲೇನ್ ಮಾಡ್ತೀನಿ.
ಇವಳು ಇವಾಗ ಪ್ಯಾರಾಜೂಟ್ ಬಿಡ್ತಾಳಂತೆ, ಅವೆಲ್ಲ ಸರಿಯಾಗಿ ಬಿಡಕ್ಕೆ ಬಂದಿಲ್ಲ ಅಂತ ನೋಡಿ.
ಲೈಟ್ ಆಫ್ ಮಾಡ್ತೀನಿ.
ಹ್ಞೂ, ಆಫ್ ಮಾಡಮ್ಮ.
ಈಗ ಹಾಂ, ಈಗೆಲ್ಲಿ ಕಾಣ್ತೀಯ ನೀನು?
ಹ್ಞೂ, <laughs> ಅವಳು ಅದನ್ನು ಕಾಣಿಸ್ತಾಳೆ, ಸುಮ್ಮನಿರೋ ನೀನು. ಆ ಪ್ಯಾರಾಜೂಟ್ ಬಿಡ್ತಾಳಂತೆ, ಲೈಟ್ ಆಫ್ ಮಾಡ್ಬಿಟ್ಟು. ಹ್ಞೂ, ವಾವ್,
ಒಂದು ನಿಮಿಷ, ಒಂದು ನಿಮಿಷ.
ಆಡ.
ಸೊ ಇದು ಹಿಂಗೆ ಸುತ್ಕೊಂಬಾರ್ದು. ಹಿಂಗೆ ಸುತ್ಕೊಂಡ್ರೆ ಹಾಂ ಮೇಲಕ್ಕೆ ಹೋಗಲ್ಲ.
ಹಾಂ, ಹೋಗಲ್ಲ ಮೇಲಕ್ಕೆ. ಹಾಂ,
ಆಮೇಲೆ ಇಂಡೋರಲ್ಲಿ ಬಿಡಕ್ಕೆ ಹೋಗ್ಬೇಡಿ.
ಮತ್ತು ಇಂಡೋರೆಲ್ಲ ಬಿಡ್ತಾವಳೆ.
ಅಕ್ಕಪಕ್ಕ ನಮ್ಮನೇಲಿ ಗ್ಲಾಸ್ ಇಲ್ಲ ಇಲ್ಲೂ. ನಿಮ್ಮ ಮನೇಲಿ ಗ್ಲಾಸ್ ಇಲ್ಲ, ಇಂಡೋರ್ನಲ್ಲಿ ಬಿಡಕ್ಕೆ ಹೋಗ್ಬೇಡಿ ಪ್ಲೀಸ್.
ಹಾಂ, ಓ, ಪ್ಯಾರಾಶೂಟ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಆಡ್ತು.